ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಒಂದು Bhavana ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ. ಎಷ್ಟು ಸೂಪರ್ ಆಗಿ ನಡೆಸ್ತಾ ಇದ್ದಾರೆ ಅಂದ್ರೆ, Bhavana ಒಂದು ಪಾತ್ರ ಮಾಡ್ತಿದ್ದಾರಲ್ಲ, ಅವರ ನಿಜವಾದ ಹೆಸರು Disha Madan ಅಂತ. ಇದಕ್ಕೂ ಮುನ್ನ ನೀವು ಇವರನ್ನ ಸಾಕಷ್ಟು ರೀತಿಯಲ್ಲಿ ರಿಯಾಲಿಟಿ ಶೋನಲ್ಲಿ ನೋಡಿರ್ತೀರ. ಅದ್ಭುತವಾದಂತಹ ಡ್ಯಾನ್ಸ್ ಜೊತೆಗೆ ಅದ್ಭುತವಾದಂತಹ ನಟಿ ಕೂಡ ಹೌದು. ಜೊತೆಗೆ ಸಿನಿಮಾದಲ್ಲಿಯೂ ಕೂಡ ನಟಿಸಿದ್ದಾರೆ. ಅತ್ಯುತ್ತಮವಾದಂತಹ ಪಾತ್ರಗಳನ್ನ ನಿಭಾಯಿಸಿದ್ದಾರೆ. ನಿಜವಾದ ಹೆಸರು Disha Madan ಅಂತ. ತುಂಬಾ ಚೆನ್ನಾಗಿ ನಟಿಸ್ತಾರೆ. ಸದ್ಯಕ್ಕೆ ಇವರೀಗ Bhavana ಪಾತ್ರವನ್ನ ಮಾಡುತ್ತಿದ್ದು, ಸಿದ್ದೇಗೌಡರ ಜೊತೆ ಒಂದು ಒಳ್ಳೆ ಕಾಂಬಿನೇಷನ್ ಸಿಕ್ಕಿದೆ ಅಂತ ಹೇಳ್ಬೋದು. ಕೊಟ್ಟ ಪಾತ್ರವನ್ನ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಎಲ್ರಿಗೂ ಕೂಡ ಇಷ್ಟವಾಗ್ತಿದೆ. ಹಾಗೆ ಇವರ ಒಂದು ರಿಯಲ್ ಲೈಫ್ ಕ್ಷಣಗಳನ್ನ ನೋಡ್ತಾ ಇರ್ಬೋದು. ಸುಮ್- ತುಂಬಾ ಜನ ಅನ್ಕೊಂಡ್ಬಿಡ್ತಾರೆ ಇವರಿಗಿನ್ನ ಮದ್ವೆ ಆಗಿಲ್ಲ, ಹಾಗೆ ಹೀಗೆ ಅಂತ. ರಿಯಲ್ ಲೈಫ್ ನಲ್ಲಿ ಇವರಿಗೆ ಮದ್ವೆ ಆಗಿ ಇಬ್ಬರು ಮಕ್ಕಳಿದ್ದಾರೆ. ಎಸ್ ಹೌದು, ಇಬ್ಬರು ಮುದ್ದಾದ ಮಕ್ಕಳು. ಇವರ ಪತಿಯ ಹೆಸರು ವಾಸು ಅಂತ. ತುಂಬಾ ಚೆನ್ನಾಗಿಯೂ ಕೂಡ ಒಂದು ಒಳ್ಳೆ ಜೋಡಿ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಇಷ್ಟ ಪಡ್ತಾ ಇದ್ದಾರೆ. ಇವರ ಫ್ಯಾಮಿಲಿಯ ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳನ್ನ ನೀವಿಲ್ಲಿ ನೋಡಬಹುದು. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ವೈರಲ್ ಮತ್ತೆ ತುಂಬಾನೇ ಫೇಮಸ್ ಆದಂತವ್ರು. ಜೊತೆಗೆ ಲಕ್ಷಾಂತರ ಜನರು ಇವರನ್ನ ಫಾಲೋ ಕೂಡ ಮಾಡ್ತಾ ಇದ್ದಾರೆ. ಇವರ ಪತಿ ಹೆಸರು ಶಶಾಂಕ್ ಅಂತ. ತುಂಬಾ ಚೆನ್ನಾಗಿರುವಂತ ವ್ಯಕ್ತಿ, ಒಂದು ಒಳ್ಳೆ ಫ್ಯಾಮಿಲಿ ಕುಟುಂಬ ಅಂತ ಹೇಳ್ಬೋದು. ಒಂದು ಫ್ಯಾಮಿಲಿ ಬಾಂಡಿಂಗ್ ಎಲ್ಲವೂ ಕೂಡ. ತುಂಬಾ ವರ್ಷಗಳ ಬಳಿಕ ಇವರು ಮತ್ತೊಮ್ಮೆ ಕಮ್ ಬ್ಯಾಕ್ ಮಾಡಿದ್ದು, ಮಕ್ಕಳ ಜೊತೆ ಕೂಡ ಒಂದೊಳ್ಳೆ ಸಮಯವನ್ನ ಕಳೀತಾ ಇದ್ದಾರೆ. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸೂಪರ್ ಆಗಿ ರೀಲ್ಸ್ ಗಳನ್ನು ಕೂಡ ಶೇರ್ ಮಾಡ್ತಾರೆ. ತುಂಬಾ ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾರೆ. Disha Madan ನಿಮ್ಗೂ ಕೂಡ ಇಷ್ಟನಾ? ನೀವು ಕೂಡ Disha Madan ಅವರನ್ನ ಲಕ್ಷ್ಮೀ ನಿವಾಸದಲ್ಲಿ ನೋಡಿ ಎಂಜಾಯ್ ಮಾಡ್ತಾ ಇದ್ರ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರತಿಯೊಬ್ರು ಕೂಡ ಇಷ್ಟಪಟ್ಟು ಮೆಚ್ಕೊಂಡು ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ Disha Madan ಅವರಿಗೆ. Bhavana ಪಾತ್ರಕ್ಕೆ ಒಂದು ರೀತಿಯಲ್ಲಿ ನ್ಯಾಯವನ್ನ ಒದಗಿಸಿದ್ದಾರೆ ಅಂತ ಹೇಳ್ಬೋದು. ಕೊಟ್ಟ ಪಾತ್ರವನ್ನ ಸೂಪರ್ ಆಗಿ ಮಾಡುತ್ತಿದ್ದು, ಜನರಂತೂ ಕಂಪ್ಲೀಟ್ ಆಗಿ ಫಿದಾ ಆಗ್ಬಿಟ್ಟಿದ್ದಾರೆ Bhavana ಮತ್ತು ಸಿದ್ದೇಗೌಡರ ಪಾತ್ರನ ನೋಡಿ.